ನಿಮ್ಮವ
ತಾತನೋ ತಾತನೋ ತಾತನ ಫೋಟೋ ಇಕ್ಕಲ್ಲೇ, ತಾತಂದು ಫೋಟೋ ತೆಕ್ಕೋ ಹಂಗೆ.
ತಾತನವ? ಇರ್ಲಿ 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 ಇರ್ಲಿ.
ಸ್ಟೇಟಸ್ಗೆ ಹಾಕ್ ತಾತನ್ನ. ಸದಾ ಇದೊಂದು ನಿಂತ್ಕೋ.
ಏನ್ ಮೊದ್ಲಪ್ಪ?
ಹಾಕೋಣ ಈ ಪದ ಕಟ್ಕವೆ ಶೋಕಿಗೆ ಹಾಕೋಣ, ಇರ್ಲಿ ಹಾಕೋಣ, ಇರ್ಲಿ ಹಾಕೋಣ, ಬಿಡೋಣ ಬಿಡೋಣ. ಏನೋ ಅನ್ವರ್ ಹೇಳೋಣ ತೋದ್ರೆ 200 ರೂಪಾಯಿ ಮಗನ, ಇನ್ನ 100 200.
ಯಜಮಾನ್ರೆ, ಮಳೆ ಆಯ್ತಾ ಊರ್ ಕಡೆ?
ಇಲ್ಲ ಅಣ್ಣ, ಇಲ್ಲ ಎಲ್ಲಿ.
ಇಲ್ಲ ಅಲ್ವಾ? ಪರ್ಡೆ ಮಳೆ ಅಲ್ವಾ ಇದು?
ಹಾಂ, ಬೆಳ್ಳಿ ಮೇಲೆ.
ಇನ್ನು ಒಂದು ವಾರ ಆಗುತ್ತಲ್ವ ಇದು?
ಹಾಂ,
ಶನಿವಾರವರೆಗೂ ಇದೆ ಅಂತಂದ್ರು.
ಇದೆ ಇದೆ. ಇವತ್ತು ಕೊರಟಗೆರೆ ಕಡೆ ರಾತ್ರಿ ಸುಮಾರಾಗಿ ಬಿದ್ದೈತೆ.
ಬಿದ್ದರೆ ಆಮೇಲೆ ಕೋಲಾರ ಕಡೆ ಮಳೆ ಆಗಿದೆ. ಎಲ್ಲ ಒಂದ್ ಕಡೆ ಆಗ್ಲಿ ಬಿಡಿ ಅಲ್ವಾ?
ಆಗಲಿ, ಎಲ್ಲ ಒಂದು ಕಡೆ ಆದರೆ ಎಲ್ಲೂ ಗೊತ್ತು.
ಅಲ್ವಾ? ಎಲ್ಲ ಒಂದ್ ಕಡೆ ಆದ್ರೆ ಭೂಮಿ ತಂಪಾಗುತ್ತೆ.
ನಿಜ ನಿಜ,
ಭೂಮಿ ಗುಣ ಯಾವತ್ತೂ ತಂಪು ಮಾಡದೆ ಅಲ್ವಾ?
ಹೌದು ಹೌದು,
ಎಲ್ಲೋ ಮಳೆ ಆಗುತ್ತೋ ಎಲ್ಲೋ ತಂಪಾಗುತ್ತೆ ಅಲ್ವಾ?
ನಿಜ.
ನೋಡಿ, ಒಂದ್ ಸಂತೆ ಎಷ್ಟು ಜನರ ಹೊಟ್ಟೆ ತುಂಬಿಸುತ್ತೆ ಅಲ್ವಾ?
ಇಲ್ವೇ?
ಅಲ್ವಾ? ಸಂತೆಗೆ ಬಂದಿದೀವಿ ಅಂದ್ಮೇಲೆ ಕಾಯ್ಬೇಕಷ್ಟೇ.
ನಿಜ ನಿಜ.
ಯಾವುದೋ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ, ಬಂದ ತಕ್ಷಣ ವ್ಯಾಪಾರ ಆಗಲ್ಲ.
ಆಗುತ್ತೆ, ಆಗಲ್ಲ ಆಗಲ್ಲ ಆಗಲ್ಲ.
ಆಗುತ್ತಾ? ಈಗ ನೀವು ಏನೇನೋ ಲೆಕ್ಕಾಚಾರ ಹಾಕೊಂಡ್ ಬಂದಿರ್ತೀರಾ, ಏನೂ ಆಗಲ್ಲ. ಸುಮ್ಮನೆ ಬನ್ನಿ ನೀವು, ವ್ಯಾಪಾರ ಆಗಿರುತ್ತೆ ಅಲ್ವಾ?
ನಿಜ ನಿಜ. ಒಂದೊಂದು ಟೈಮ್ ಅಣ್ಣ,
ನಾವು ಲೆಕ್ಕಾಚಾರ ಹಾಕೊಂಡ್ ಬಂದಾಗ ವ್ಯಾಪಾರ ಆಗಲ್ಲ, ಸುಮ್ಮನೆ ಬಂದಾಗ ವ್ಯಾಪಾರ ಆಗಿರುತ್ತೆ.
ಆಗಲ್ಲ. ಆಗಲ್ಲ.